ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಬೆಳಿಗ್ಗೆ ಭಾರತ ತಂಡದಲ್ಲಿ ಆಯಿತು ದೊಡ್ಡ ಬದಲಾವಣೆ. ತಂಡಕ್ಕೆ ಎಂಟ್ರಿ ಕೊಟ್ಟರು ನೋಡಿ ಇಬ್ಬರು ಸ್ಟಾರ್ ಆಟಗಾರರು. ಇಂದು India vs Pak ಮಧ್ಯ Champions trophy ಯ ಪಂದ್ಯ ನಡೀತಿದೆ. ಟೀಮ್ ಇಂಡಿಯಾ ಮೊದಲ ಪಂದ್ಯ ಬಾಂಗ್ಲಾ ವಿರುದ್ಧ ಗೆದ್ದು ಶುಭಾರಂಭ ಮಾಡಿದರೆ, ಎರಡನೇ ಪಂದ್ಯ ಇರೋದು ಬತ್ತವೇರಿ ಪಾಕಿಸ್ತಾನ ವಿರುದ್ಧ. ಹೀಗಾಗಿ ಇಂದಿನ ಪಂದ್ಯಕ್ಕೆ ನಮ್ಮ ಟೀಮ್ India playing 11 ಕೂಡ ಇಲ್ಲಿ ಪ್ರಕಟ ಆಗಿದೆ. ಬಟ್ ಯಾವ ಥರ ಇದೆ ಪಾಕಿಸ್ತಾನ ವಿರುದ್ಧ ಭಾರತ ಪ್ಲೇಯಿಂಗ್ 11 ಅಂತ ಹೇಳೋದಾದರೆ ನೋಡ್ಬೋದು. ಇನ್ನು ಮೊದಲಿಗೆ ಎಂದಿನಂತೆ ಶುಭ್ಮನ್ ಗಿಲ್ ಅವರು ಓಪನರ್ ಆದರೆ, ಇನ್ನು ಕ್ಯಾಪ್ಟನ್ ಆಗಿ Rohit sharma ಇದ್ದಾರೆ. ನಂಬರ್ 3 Virat kohli ಬಂದರೆ, ನಂಬರ್ 4 ಶ್ರೇಯಸ್ ಅಯ್ಯರ್, ನಂಬರ್ 5 ಇಲ್ಲಿ ಒಂದು ದೊಡ್ಡ ಬದಲಾವಣೆ ಆಗ್ಬೋದು. ಬಟ್ KL Rahul ಅವರ ಜಾಗಕ್ಕೆ ರಿಷಬ್ ಪಂತ್ ಬಂದರೆ ಒಂಥರ ಬೆಟರ್ ಅನಿಸ್ತದೆ. ಯಾಕಂದರೆ KL Rahul ಅವರು ಬಾಂಗ್ಲಾ ವಿರುದ್ಧ ಪಂದ್ಯದಲ್ಲಿ ಇದೀಗ ವರ್ಸ್ಟ್ ಕೀಪಿಂಗ್ ಕೂಡ ಇಲ್ಲಿ ಮಾಡಿದರು. ಹೀಗಾಗಿ ಅವರ ಜಾಗಕ್ಕೆ ರಿಷಬ್ ಪಂತ್ ಬರಬೇಕು. ಇನ್ನು 6 ಅಲ್ಲಿ ಎಂದಿನಂತೆ ಹಾರ್ದಿಕ್ ಪಾಂಡ್ಯ ಆದರೆ, ನಂಬರ್ 7 ಅಕ್ಷರ್ ಪಟೇಲ್, ನಂಬರ್ 8 ರವೀಂದ್ರ ಜಡೇಜಾ ಇದ್ದರೆ, ನಂಬರ್ 9 ಹರ್ಷಿತ್ ರಾಣಾ ಅವರ ಜಾಗಕ್ಕೆ ಇಲ್ಲಿ ಮತ್ತೊಬ್ಬ ಸ್ಪೀಡ್ ಸ್ಟಾರ್ ಆದ ಅರ್ಷದೀಪ್ ಅವರನ್ನು ತರಬೇಕು. ನಂಬರ್ 10 ಕುಲ್ದೀಪ್ ಯಾದವ್ ಇದ್ದರೆ, ನಂಬರ್ 11ರಲ್ಲಿ ಮೊಹಮ್ಮದ್ ಸಿರಾಜ್ ನಮ್ಮ ತಂಡದ ಬೌಲಿಂಗ್ ಅಸ್ತ್ರ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾದಲ್ಲಿ ಒಂದು ಎರಡು ದೊಡ್ಡ ಬದಲಾವಣೆ ಅಂತಲೇ ಇಲ್ಲಿ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಟೀಮ್ India playing 11 ಯಾವ ಥರ ಇರಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.